ವೀಕ್ಷಕರೇ ನಮಸ್ಕಾರ. ಪಂದಳ ಕಂದನ ವೈಭವದ ಮಂಡಲ ಪೂಜೆ ಉತ್ಸವ ಈಗಾಗಲೇ ಪ್ರಾರಂಭವಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಜ್ಯೋತಿ ಸ್ವರೂಪ ayyappa ಸ್ವಾಮಿ ಮಕರ ಜ್ಯೋತಿಯ ರೂಪದಲ್ಲಿ ನಮಗೆಲ್ಲ ದರ್ಶನ ನೀಡಲಿದ್ದಾನೆ. ಈ ನಿಟ್ಟಿನಲ್ಲಿ ವರ್ಷದ ಉಳಿದ ದಿನಗಳಿಗಿಂತಲೂ ಅಧಿಕ ಭಕ್ತಾದಿಗಳು ಜನವರಿ ತಿಂಗಳಲ್ಲಿ ಶಬರಿಮಲೆ ಯಾತ್ರೆ ಕೈಗೊಳ್ಳುತ್ತಾರೆ. ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲಿಸಿ ಶ್ರದ್ಧೆಯಿಂದ ವ್ರತಾಚರಣೆಯನ್ನ ಮಾಡಿದ ಸಹಸ್ರಾರು ಸಂಖ್ಯೆಯ ayyappa ಮಾಲಾಧಾರಿಗಳು ಈ ಸಮಯದಲ್ಲಿ ಸನ್ನಿಧಾನಕ್ಕೆ ಆಗಮಿಸುತ್ತಾರೆ. ಅದರಲ್ಲೂ ಜನವರಿ 12ರಿಂದ 14ರವರೆಗೂ ಅಧಿಕ ಸಂಖ್ಯೆಯ ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದ್ದು, ಮುಂಜಾಗ್ರತಾ ಕ್ರಮವಾಗಿ ಪಂಪಾದಲ್ಲಿ ಪ್ರಸ್ತುತ ಕಾರ್ಯಾಚರಿಸುತ್ತಿದ್ದ 7 ಸ್ಪಾಟ್ ಬುಕಿಂಗ್ ಕೌಂಟರ್ಗಳ ಸಂಖ್ಯೆಯನ್ನು 10ಕ್ಕೆ ಹೆಚ್ಚಿಸಲು ತೀರ್ಮಾನಿಸಲಾಗಿದೆ. 60 ವರ್ಷ ಮೇಲ್ಪಟ್ಟವರಿಗೆ ಪ್ರತ್ಯೇಕ 3 ಕೌಂಟರ್ಗಳನ್ನು ತೆರೆಯಲು ತೀರ್ಮಾನಿಸಲಾಗಿದೆ. ಯಾತ್ರಾರ್ಥಿಗಳಿಗೆ ಯಾತ್ರೆಯ ಸಂದರ್ಭವಾಗಲಿ ಅಥವಾ ದೇವರ ದರ್ಶನ, ಮಕರ ಜ್ಯೋತಿಯ ದರ್ಶನ ಸಂದರ್ಭವಾಗಲಿ ಯಾವುದೇ ತೊಂದರೆಗಳಾಗದಂತೆ ನೋಡಿಕೊಳ್ಳುವ ಸಲುವಾಗಿ ಮುಂಜಾಗ್ರತಾ ಕ್ರಮವನ್ನು ಅನುಸರಿಸಲು ದೇವಸ್ವಂ ಸಚಿವ ವಿಎನ್ ವಾಸವನ್ ಅಧ್ಯಕ್ಷತೆಯಲ್ಲಿ ಪತ್ತನಂತಿಟ್ಟು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಪರಿಶೀಲನಾ ಸಭೆ ನಡೆಸಲಾಗಿದೆ. ಈ ಸಭೆಯಲ್ಲಿ ಹಲವು ಮಹತ್ವದ ಸೂಚನೆಗಳನ್ನು ಸಂಬಂಧಪಟ್ಟವರಿಗೆ ನೀಡಲಾಗಿದ್ದು, ಇದೇ ವೇಳೆ ಸ್ಪಾಟ್ ಬುಕಿಂಗ್ ಕೌಂಟರ್ಗಳನ್ನು ಹೆಚ್ಚಿಸುವ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಇಷ್ಟು ಮಾತ್ರವಲ್ಲದೆ ಎಲ್ಲಾ ಇಲಾಖೆಗಳು ಪರಸ್ಪರ ಸಹಕಾರ ಖಾತ್ರಿಪಡಿಸುವಂತೆ ತಿಳಿಸಲಾಗಿದೆ. ವನ್ಯಜೀವಿಗಳ ಅಪಾಯದ ಪ್ರದೇಶಗಳಲ್ಲಿ ಅರಣ್ಯ ಇಲಾಖೆ ವಿಶೇಷ ಕಾಳಜಿ ವಹಿಸುವುದು, ಎಲಿಫೆಂಟ್ ಸ್ಕ್ವಾಡ್ ನೇಮಿಸಬೇಕು ಮತ್ತು ಭಕ್ತರು ಮರಳುವ ಮಾರ್ಗದಲ್ಲೂ ಎಲ್ಲಾ ಸೌಲಭ್ಯಗಳನ್ನು ಖಚಿತಪಡಿಸಿಕೊಳ್ಳುವುದು. ತಿರುವಾಭರಣ ಮೆರವಣಿಗೆ ಸಾಗುವ ರಸ್ತೆಗಳ ದುರಸ್ತಿ ಕಾರ್ಯಗಳನ್ನು ಆಯಾ ಸ್ಥಳೀಯ ಆಡಳಿತ ಸಂಸ್ಥೆಗಳು ನೋಡಿಕೊಳ್ಳಬೇಕು. ಅಪಾಯಕಾರಿ ಕೊಂಬೆಗಳನ್ನು ಕತ್ತರಿಸಬೇಕು. ಬೀದಿ ದೀಪಗಳ ಕಾರ್ಯಾಚರಣೆಯನ್ನ ಖಾತ್ರಿಪಡಿಸಬೇಕು. ಯಾತ್ರಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಯಾತ್ರಾರ್ಥಿಗಳು ಆಗಮಿಸುವ ಮಾರ್ಗದಲ್ಲಿ ಎಲ್ಲಾ ಸರ್ಕಾರಿ ಆರೋಗ್ಯ ಕೇಂದ್ರಗಳು ದಿನದ 24 ಗಂಟೆಯೂ ತೆರೆದಿರಬೇಕು. ಹೀಗೆ ಯಾತ್ರಾರ್ಥಿಗಳ ಸುರಕ್ಷತೆಗಾಗಿ ಮತ್ತು ಮಕರ ಸಂಕ್ರಮಣ ಉತ್ಸವದ ಯಶಸ್ವಿಗಾಗಿ ದೇವಸ್ವಂ ಮತ್ತು ಜಿಲ್ಲಾಡಳಿತ ಮುತುವರ್ಜಿಯಿಂದ ಕೆಲಸ ನಿರ್ವಹಿಸ್ತಾ ಇದೆ. ಇನ್ನು ಶಬರಿಮಲೆ ಮಂಡಲ ಪೂಜೆ ಮಕರ ಜ್ಯೋತಿ ಮಹೋತ್ಸವಕ್ಕೆ ಸಂಬಂಧಿಸಿದಂತೆ ಮುಕ್ಕುಯಿ ಮತ್ತು ಅಸತಕ್ಕಡ ಕಾನನ ಮಾರ್ಗದಲ್ಲಿ ಪ್ರಯಾಣದ ಅವಧಿಯನ್ನ ವಿಸ್ತರಿಸಿ ಇಡುಕ್ಕಿ ಜಿಲ್ಲಾಧಿಕಾರಿ ವಿ ವಿಘ್ನೇಶ್ವರಿ ಆದೇಶವನ್ನ ಹೊರಡಿಸಿದ್ದಾರೆ. ಶಬರಿಮಲೆ ಯಾತ್ರಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ 1 ಗಂಟೆ ಹೆಚ್ಚುವರಿ ಸಮಯಾವಕಾಶವನ್ನ ನೀಡಲಾಗಿದೆ. ಪರಿಷ್ಕೃತ ವೇಳಾಪಟ್ಟಿಯಂತೆ ಅಳತಕ್ಕಡ ಮೂಲಕ ಬೆಳಗ್ಗೆ 7ರಿಂದ ಸಂಜೆ 3:30ರವರೆಗೆ ಮತ್ತು ಮುಕ್ಕುಜೆ ಮೂಲಕ ಬೆಳಗ್ಗೆ 7ರಿಂದ ಸಂಜೆ 4ರವರೆಗೆ ಪ್ರವೇಶಿಸಬಹುದು. ಆದರೆ ಸತ್ರಂ ಪ್ರವೇಶ ಹಿಂದಿನಂತೆ ಬೆಳಗ್ಗೆ 7ರಿಂದ ಮಧ್ಯಾಹ್ನ 1ರವರೆಗೆ ಮುಂದುವರಿಯಲಿದೆ. ಒಟ್ಟಿನಲ್ಲಿ ಶಬರಿಮಲೆ ಯಾತ್ರೆ ಕೈಗೊಂಡು ಸಹಸ್ರಾರು ಭಕ್ತರು ಸ್ವಾಮಿ ದರ್ಶನಕ್ಕಾಗಿ ಕಾತುರದಿಂದಿದ್ದಾರೆ. ಈ ಬಾರಿ ಯಾತ್ರಾರ್ಥಿಗಳ ಸುರಕ್ಷತೆಗಾಗಿ ದೇವಸ್ವಂ ಅನೇಕ ಯೋಜನೆಗಳನ್ನು ರೂಪಿಸುತ್ತಿದ್ದು, ಕಳೆದ ಬಾರಿ ನಡೆದಂತಹ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಎಲ್ಲಾ ಮಾಲಾಧಾರಿಗಳಿಗೆ ಬಹಳ ಚೆನ್ನಾಗಿ ಸ್ವಾಮಿ ದರ್ಶನವಾಗಲಿ, ಮಕರ ಜ್ಯೋತಿಯ ಬೆಳಕು ಎಲ್ಲರ ಬಾಳು ಬೆಳಗಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada. ನಮಸ್ಕಾರ.